ನಾವು ಹಿಂದೂ ಧರ್ಮದವರು ನಮ್ಮ ರಾಜ್ಯದಲ್ಲಿ ಎಲ್ಲ ಸಂಸ್ಕೃತಿಯನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಜನ ಧಾರ್ಮಿಕ ದತ್ತಿ ಇಲಾಖೆನೇ ಇಟ್ಕೊಂಡಿದ್ದೀವಿ ನಾವು ಸೊ ಅವ್ರವ್ರ ನಂಬಿಕೆ ಪ್ರಕಾರ ಅವರವರು ಪ್ರಾರ್ಥನೆ ಮಾಡ್ತಾರೆ ಸೊ ಭಾಳ ದಿನದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು ಸೊ ಕುಟುಂಬದ ಸಮೇತ ಹೋಗ್ತಾ ಇದ್ದೀವಿ ಈಗ ಪಾರ್ಟಿ ಎಲೆಕ್ಷನ್ನು ನನ್ನ ಏನು ಇಂಟ್ರೆಸ್ಟ್ ಏನಿಲ್ಲ ನಮಗೇನಪ್ಪ ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ ರೆಸ್ಟ್ ತಗೊಳಕ್ಕೆ ಕೇಳಿದ್ದಾರೆ ಇವ್ರಿಗೆ ಸುರೇಶ್ಗೆ ಸೊ ನಾನೇ ತಾಯಿ ತಾಯಿ ನಿಂತ್ಕೊಳಕ್ಕೆ ಏನು ಅಂದರೆ ಪಾರ್ಟಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇದೆ ಯಾಕೆಂದರೆ ಪಾಪ ನಂಬಿ ನಮಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅವ್ರು ಉಳಿಸ್ಬೇಕು ಜೊತೆಗೆ ಮುಂದಕ್ಕೂ ಕೂಡ ನಾವು ಆ ನಂಬರ್ ಜನನ ಬಿಡೋಕ್ಕಾಗಲ್ಲ ದೇವರು ನಮ್ಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ನೂರು ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಅದನ್ನು ಉಳಿಸ್ಕೋಬೇಕು ಈಗ ಜನಕ್ಕೆ ಏನಾರು ಒಂದು ಅಲ್ಲಿ ಒಂದು ಏನೂ ಆಗಿಲ್ಲ ಅಲ್ಲಿ ಎಲ್ಲ ದೊಡ್ಡ ಎಲ್ಲ ಅಧಿಕಾರಿ ಎಲ್ಲ ಅನುಭವಿಸಿದ್ರಲ್ಲ ಬಟ್ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ ಅದಕ್ಕೆ ನಾವೇನಾದ್ರು ಒಂದು ಅಷ್ಟೋ ಇಷ್ಟು ಹಳ್ಳ ಸೇವೆ ಮಾಡೋಣ ಅಂತೇಳಿ ಹಿಂದೇನು ಒಂದಷ್ಟು ಮಾಡಿದ್ದೀವಿ ಮುಂದೆ ನಾವು ಮಂತ್ರಿ ಆಗಿದ್ದಾಗೆಲ್ಲ ನಾವು ಮಾಡಿದ್ದೀನಿ ಒಂದು ಭಾಗ ಕೂಡ ನಂಗೆ ಸೇರಿತ್ತು ಸೊ ಒಂದು ರೈಟ್ ಟೈಮ್ ಚನ್ನಪ್ಪನ ಸಹಾಯ ಮಾಡೋಣ ಬಡವ್ರಿಗೆ ಏನು ಮಾಡಿಲ್ಲ ಅಂತ ಅವ್ರಿಗೇನು ಗೊತ್ತು ಅವರು ಚನ್ನಪಟ್ಟಣ ನೋಡೋಕೆ ಮುಂಚಿತವಾಗಿ ಮುಂಚಿದವರು ನಾನು ಚನ್ನಪಟ್ಟಣ ನೋಡಿದ್ದೀನಿ ಅವರು ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು ನನ್ನ ರಾಜಕಾರಣ ಹತ್ತು ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು ಅವರು ತೊಂಬತ್ತೈದೋ ತೊಂಬತ್ತಾರೋ ಬಂದು ಪಾರ್ಲಿಮೆಂಟ್ ನಿಂತವರು ನನ್ನ ಟೆನ್ ಇಯರ್ಸ್ ಮುಂಚಿತಾಗ ನನಗೆ ಆ ಭಾಗ ಚನ್ನಪಟ್ಟಣ ಅಂತ ಗೊತ್ತವ್ರು ನಾನು ಆ ಜಿಲ್ಲೆ ನಾನು ನೀವೆಲ್ಲ ಏನೋ ನ್ಯೂಸ್ ಆಗ್ತಿರಲ್ಲ ಎಲ್ಲರೂ ಹೇಳಿದ್ರೆ ಪಾಪ ಖುಷಿ ಪಡೋರು ನಾನು ಬೇಡ ಅಂತ ಹೇಳೋಕಾಗ್ತದ ಯಾರು ಏನು ಬೇಕಾದ್ರೂ ಬೇಡಿಕೆ ಮಾಡಲಿ ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ ಸಿಂಪಲ್ ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ ಕೇಳಿ ಇಲ್ಲ ಎಚ್ ಟಿ ಕುಮಾರಸ್ವಾಮಿಗೆ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ ನನಗಂತೂ ನಾಲೆಜ್ ಇಲ್ಲ ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕಾ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್ ಮೇನ್ ರೋಡ್ ಉಜಿರೆ ಸಂಪರ್ಕಿಸಿ ಜೀರೋ ಫೈವ್ ಸಿಕ್ಸ್ ಟು ತ್ರೀ ಸಿಕ್ಸ್ ಸೆವೆನ್